ನಮಸ್ಕಾರ ಎಲ್ರಿಗೂ, ವಿಲೇಜ್ ಸ್ಪೈಸ್ ಬಾಕ್ಸ್ಗೆ ಸುಸ್ವಾಗತ. ನಾನಿವತ್ತು ನಿಮಗೆ ಹೀರೆಕಾಯಿ ಬೇಳೆ ಹಾಕಿ ಹೇಗೆ ಉಪ್ಸಾರು ಮಾಡೋದು ಅಂತ ತೋರಿಸ್ಕೊಡ್ತೀನಿ, ಆಯಿತಾ? ಹೀರೆಕಾಯಿ ಬೇಳೆ ಹಾಕಿ ಉಪ್ಸಾರು ಮಾಡಲಿಕ್ಕೆ ಒಂದು ಪುಟ್ಟದ ಹೀರೆಕಾಯಿ ತೊಗೊಂಡಿದ್ದೀನಿ. ಓಕೆ, ಕಾಣಿಸ್ತಾ ಇದೆಯಾ? ಒಂದು ಚಿಕ್ಕ ಕಪ್ಪಲ್ಲಿ ತೊಗರಿಬೇಳೆನ ನೆನೆಸಿಟ್ಕೊಂಡಿದ್ದೀನಿ. ನಾನು ತೊಗರಿಬೇಳೆ ನೀರನ್ನ ನೀರು ಕಾಯ್ಲಿಕ್ಕೆ ಹಾಕಿದ್ದೀನಿ. ನಾನಿವತ್ತು ಹಣ್ಣು ಮೆಣಸಿನ್ಕಾಯಿ ಬರುತ್ತಲ್ಲ, ಹಣ್ಣಾಗಿರೋ ಹಸಿಮೆಣ್ಸಿನ್ಕಾಯಿ ತೊಗೊಂಡು ಅದ್ರಲ್ಲಿ ನಾನು ಉಪ್ಸಾರು ಖಾರ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮತ್ತು ಜೊತೆ ಉಪ್ಸಾರನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ಓಕೆನಾ? ಉಪ್ಸಾರು ಖಾರ ಮಾಡೋದಕ್ಕೆ ನೋಡಿ, ಸ್ವಲ್ಪ ಕಲ್ಲುಪ್ಪು ತೊಗೊಂಡಿದ್ದೀನಿ, ಹಣ್ಣು ಮೆಣಸಿನ್ಕಾಯಿ ಒಂದು ಹತ್ತು ತೊಗೊಂಡಿದ್ದೀನಿ, ಸ್ವಲ್ಪ ಹುಣಸೆಹಣ್ಣು, ಒಂದು ಚಿಕ್ಕ ಗೆಡ್ಡೆ ಬೆಳ್ಳುಳ್ಳಿ, ಒಂದು ಚಿಕ್ಕ ಸ್ಪೂನಷ್ಟು ಜೀರಿಗೆ, ಒಂದು ಐದು ಕಾಳಷ್ಟು ಕಾಳು ಮೆಣಸು ತೊಗೊಂಡಿದ್ದೀನಿ, ಮತ್ತು ಒಂದು ಒಂದು ಇಡೀಕ್ಕಿಂತ ಕಡಿಮೆ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಓಕೆ, ನಾನಿಲ್ಲಿ ಫಸ್ಟು ನೀರನ್ನ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ನೋಡಿ, ನೀರು ಚೆನ್ನಾಗಿ ಮರಳ್ತಾ ಇದೆ. ಇವಾಗ ನಾನು ತೊಗರಿಬೇಳೆ ಹಾಕ್ತೀನಿ. ತೊಗರಿಬೇಳೆ ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಒಂದು ಮುಕ್ಕಾಲು ವಾಸಿಯಷ್ಟು ತೊಗರಿಬೇಳೆ ಬಂದಮೇಲೆ ನಾವು ಹೀರೆಕಾಯಿ ಹಾಕೋಣ, ಆಯಿತಾ? ಇವಾಗ ನಾನು ಬೇಯೋದಕ್ಕೆ ಹಣ್ಣು ಮೆಣಸಿನ್ಕಾಯಿನೂ ಹಾಕಿದ್ದೀನಿ. ಸ್ವಲ್ಪ ಹಣ್ಣು ಮೆಣಸಿನ್ಕಾಯಿ ಚೆನ್ನಾಗಿ ಬೇಳೆ ಜೊತೆ ಬೆಂದ ಕೂಡಲೇ ನಾವು ಮೆಣಸಿನ್ಕಾಯಿನ ತೆಗೆದಿಟ್ಕೊಳ್ಳೋಣ ಖಾರ ರುಬ್ಬಲಿಕ್ಕೆ. ಓಕೆ, ಇದು ಬೇಯ್ತಾ ಇರಲಿ. ನೋಡಿ, ಚೆನ್ನಾಗಿ ಕುದಿಬೇಕಿದು. ಸ್ವಲ್ಪ ಚೆನ್ನಾಗಿ ಬೇಳೆ ಬೆಂದ ಮೇಲೆ, ಮುಕ್ಕಾಲು ವಾಸಿ ಬೆಂದ ಮೇಲೆ ಹೀರೆಕಾಯಿ ಹಾಕೋಣ, ಆಯಿತಾ? ನೋಡಿ, ಇಲ್ಲಿ ಹಸಿಮೆಣ್ಸಿನ್ಕಾಯಿ ಕಾಣಿಸ್ತಾ ಇದೆಯಾ? ಓಕೆ, ಇವಾಗ ಕಾಣಿಸ್ತಾ ಇದೆಯಲ್ಲ? ಓಕೆ, ಸ್ವಲ್ಪ ಚೆನ್ನಾಗಿ ಕುದೀಲಿ. ನೋಡಿ, ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಬೆಂದಿದೆ, ಹಣ್ಣು. ಇವಾಗ ತೆಗೆದಿಟ್ಕೊಳ್ಳೋಣ ಇದನ್ನು, ಆಯಿತಾ? ಉಪ್ಸಾರು ಖಾರ ಮಾಡಲಿಕ್ಕೆ. ನೋಡಿ, ಮೆಣಸಿನ್ಕಾಯಿ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಬರೇ ಬೇಳೆ ಬೇಯ್ತಾ ಇದೆ. ನೋಡಿ, ಮೆಣಸಿನ್ಕಾಯಿ ಚೆನ್ನಾಗಿ ಬೆಂದಿದೆ, ತೆಗೆದಿಟ್ಕೊಂಡಿದ್ದೀನಿ. ಮತ್ತು ಹಾಗೆ ಅದ್ರ ಮೇಲೆ ಸ್ವಲ್ಪ ಹುಣಸೆಹಣ್ಣು ಹಾಕಿಟ್ಟಿದ್ದೀನಿ. ಹುಣಸೆಹಣ್ಣು ಸ್ವಲ್ಪ ಹಬೆನಲ್ಲಿ ಒಂದು ಸ್ವಲ್ಪ ಬೆಂದ್ಕೊಂಡಂಗೆ ಆಗುತ್ತೆ.
ನೋಡಿ, ಬೇಳೆ ಚೆನ್ನಾಗಿ ಬೆಂದಿದೆ. ಇವಾಗ ಏನು ಹೀರೆಕಾಯಿ ಹೆಚ್ಚಿಟ್ಕೊಂಡಿದ್ವಲ್ಲ ಅದನ್ನು ಹಾಕೋಣ ಆಯಿತಾ. ನೋಡಿ, ಹೀರೆಕಾಯಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಸೌಟು ತುಂಬ ಸುಡ್ತಾ ಇದೆ. ಯಾವುದಾದ್ರೂ ಒಂದು ಸ್ವಲ್ಪ ಇರಿ ಒಂದು ನಿಮಿಷ. ನೋಡಿ, ಹೀರೆಕಾಯಿ ಹಾಕಿದ್ದೀನಿ. ಸ್ವಲ್ಪ ಹೀರೆಕಾಯಿ ಸ್ವಲ್ಪ ಚೆನ್ನಾಗಿ ಬೆಂದ ಮೇಲೆ ಒಂದು ಸ್ವಲ್ಪ ಹರಳುಪ್ಪು ಹಾಕಿ ಆಫ್ ಮಾಡೋಣ ಆಯಿತಾ. ಆ್ಯಕ್ಚುಲಿ ನಿಮಗೆಲ್ಲರಿಗೂ ಗೊತ್ತು ಉಪ್ಸಾರು ಹೇಗೆ ಮಾಡೋದು ಅಂತ, ಬಟ್ ಸ್ಟಿಲ್ ನಾವು ನಮ್ಮ ಮನೆಯಲ್ಲಿ ಹೇಗೆ ಮಾಡ್ತೀವಿ ಅಂತ ನಿಮಗೆ ಇದು ಒಂದು ರೆಸಿಪಿನ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಪ್ಲೀಸ್ ನನ್ನ ಚಾನಲ್ಗೆ ಒಂದು ಲೈಕ್, ಸಬ್ಸ್ಕ್ರೈಬ್ ಕೊಟ್ಟು ನನ್ನ ಚಾನಲ್ನ ಗ್ರೋ ಆಗ್ಲಿಕ್ಕೆ ಹೆಲ್ಪ್ ಮಾಡಿ ಆಯಿತಾ. Thank you. ನೋಡಿ, ಹೀರೆಕಾಯಿ ಬೇಳೆ ಚೆನ್ನಾಗಿ ಬೆಂದಿದೆ. ನಾನಿವಾಗ ಒಂದು ಸ್ವಲ್ಪ ಕಲ್ಲುಪ್ಪು ಹಾಕ್ತೀನಿ. ಓಕೆ, ನೋಡಿ, ಇಷ್ಟೇ ಇದು ಉಪ್ಸಾರಂದರೆ. ಹೇಳಬೇಕಂದ್ರೆ it's oil free ಅಂತಲೇ ಹೇಳ್ಬೋದು. ಯಾವ ಎಣ್ಣೆ ಇಲ್ಲ, ಏನಿಲ್ಲ, ಜಸ್ಟ್ ಹೀಗೆ. ಒಂದು ನಿಮಿಷ ಇರಿ, ಸ್ಟವ್ ಸಣ್ಣ ಮಾಡ್ತೀನಿ, ಉರಿ ಕಡಿಮೆ ಮಾಡ್ತೀನಿ ನೋಡಿ. ಓಕೆ, ಇವಾಗ ಉಪ್ಸಾರು ಖಾರ ರುಬ್ಕೊಂಡು ಬರೋಣ ಆಯಿತಾ. ನಾನು ಖಾರ ರುಬ್ಲಿಕ್ಕೆ ಏನು ಮಾಡ್ತೀನಿ ಅಂದರೆ, ಏನು ಕಟ್ಟು ಬೇಯಿಸ್ಕೊಂಡಿದ್ವಲ್ಲ ಅದೇ ಕಟ್ಟಲ್ಲಿ ನಾನು ಉಪ್ಸಾರ್ದು ಖಾರನ ರುಬ್ಕೊತೀನಿ. ಆವಾಗ ಚೆನ್ನಾಗಿರುತ್ತೆ. ಬೇಕಾದ್ರೆ ನೀವು ಒಂದು ದಿನ ಫ್ರಿಜ್ ಇಡ್ದೇನೂ ಸಹ ಯೂಸ್ ಮಾಡ್ಬೋದು. ಆದರೆ ಈ ಕಟ್ಟು ಸ್ವಲ್ಪ ತಣ್ಣಗಾದ್ಮೇಲೆ ರುಬ್ಕೊಳ್ಳೋಣ ಆಯಿತಾ. ನೋಡಿ, ಹಣ್ಮೆಣ್ಸಿನ್ಕಾಯಿ ಬೇಯಿಸಿಟ್ಕೊಂಡಿದ್ನಲ್ಲ ಅದು ಸ್ವಲ್ಪ ಕಟ್ಟಿಂದ ಬೇಳೆ ಮತ್ತು ಹೀರೆಕಾಯಿ ಸ್ವಲ್ಪ ತೊಗೊಂಡಿದ್ದೀನಿ. ಆಮೇಲೆ ಬೆಳ್ಳುಳ್ಳಿ, ಉಪ್ಪು, ಹುಣಸೆಹಣ್ಣು, ಸ್ವಲ್ಪ ಸಾಂಬಾರು ಸೊಪ್ಪು, ಇದಿಷ್ಟನ್ನು ಕಟ್ಟಲ್ಲಿ ಹಾ ಕಟ್ಟು ಹಾಕ್ಕೊಂಡು ತಿರ್ಕೊಂಬರೋಣ, I mean ರುಬ್ಕೊಂಡು ಬರೋಣ ಆಯಿತಾ. ತುಂಬ ಈಸಿ ಇದು ಉಪ್ಸಾರು ಮಾಡೋದು, and it's very delicious also. Ragi mudde ಜೊತೆ, ಅನ್ನ ಜೊತೆ ಊಟ ಮಾಡೋಕೆ ತುಂಬ ಚೆನ್ನಾಗಿರುತ್ತೆ. ಓಕೆ, ನೋಡಿ, ಬಿಸಿ ಬಿಸಿ ಹೀರೆಕಾಯಿ ಬೇಳೆ upsaaru ಮತ್ತು ಖಾರ ಎಷ್ಟು ಚೆನ್ನಾಗಾಗಿದೆ ಗೊತ್ತಾ ಟೇಸ್ಟು. ನೀವು ಟ್ರೈ ಮಾಡಿ ಮನೆಯಲ್ಲಿ ಆಯಿತಾ.
Thank you so much. ಏನಾದರೂ ನನ್ನ ವೀಡಿಯೋ ಬೋರಿಂಗ್ ಅಂತ ಅನಿಸಿದ್ರೆ ಪ್ಲೀಸ್ ಒಂದು ಕಮೆಂಟ್ ಮಾಡಿ, ನಾನು ಯಾವ ಥರ ವೀಡಿಯೋ ಮಾಡಬೇಕು ಅಂತ. ಸೊ that ನಾನು ಏನೇ ನೀವೇನೇ ಕಮೆಂಟ್ಸ್ ಮಾಡಿದ್ರು ನಾನು ಅದನ್ನು ತಿದ್ಕೊಂಡು ಚೆನ್ನಾಗಿ ವೀಡಿಯೋ ಮಾಡಿ ತೋರಿಸ್ತೀನಿ. ಓಕೆ, ನಾನು ಆದಷ್ಟು ಟ್ರೆಡಿಷ್ನಲ್ಲೇ ಮಾಡ್ತೀನಿ, ಆಯಿತಾ? Okay, thank you.